ಊಟ ತಿನ್ನಿ ಕಲಾಸ್ ನೀನು ಹಂಗೈತಿ.
ಮನಿಗೆ ಹೋಗೋ ಹೊತ್ನ್ಯಾಗ ನೋಡ್ರಿ ಕುಮ್ಯಾಗ Jolochip ರಿಯಾಕ್ಷನ್ ಆಗಕತ್ತೈತಿ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Basavaraj Garawad ಮಾತಾಡ್ತಾ ಇರೋದು. ವಿಷಯ ಏನಪ್ಪ ಅಂತಂದ್ರೆ, ನಾವು ಮೊದ್ಲೇಕ ಕಾಮಿಡಿ ವಿಡಿಯೋ ಮಾಡ್ತಿದ್ವಿ, ಈಗಾದರೂ ಮಾಡ್ತೀವಿ. ಆದರೆ ಈಗ ಒಂದು ಸ್ವಲ್ಪ ಸಮಯ ಸಿಗ್ತಾ ಇಲ್ಲ ನಮ್ಗೆ. ಈಗಾದರೂ ಮಾಡ್ತೀವಿ, ಇಲ್ಲ ಅಂತಲ್ಲ, ಆದರೆ ಹೊಸ ಥರ ಏನೋ ಟ್ರೈ ಮಾಡ್ಬೇಕಂತ ಮಾಡಕತ್ತೀವಿ. ಈ ಥರ ಒಂದು ಚಾಲೆಂಜ್ ವಿಡಿಯೋ ಮಾಡ್ತಾಯಿದ್ದೀವಿ. ಇವು ಏನಂತೀರನ, ಒಂದು ನಿಮಿಷ ತೋರಿಸ್ತೀನಿ ನೋಡಿರಿ. ನಂದ ಅಡ್ರೆಸ್ ಐತಿ, ನಾನು ಆರ್ಡ್ರ್ ಮಾಡೀನಿ ಈ ಚಾಲೆಂಜ್ ವಿಡಿಯೋ. ಈ Jolochip ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಆಲ್ಮೋಸ್ಟ್ ಯಾರೂ ಮಾಡಿಲ್ಲ ಅಂತ ತಿಳ್ಕೊತೀನಿ. ಒಂದು ವೇಳೆ ಮಾಡಿದ್ರೆ ಅವ್ರ ನೇಮ್ನ ಕಮೆಂಟ್ ಮಾಡಿ, ಇಲ್ಕಂದ್ರೆ ಅವ್ರ ಯೂಟ್ಯೂಬ್ ಚಾನಲ್ ನೇಮ್ ಕಮೆಂಟ್ ಮಾಡಿ. ಯಾಕಂದ್ರೆ ನಾವು ಇದನ್ನು ಹೊಸದಾಗಿ ಟ್ರೈ ಮಾಡ್ಬೇಕಂತ ಮಾಡೀವಿ. ಅಲ್ಲೇ ನಮ್ಮ ಹುಡುಗ್ರು ಇರ್ತಾರೆ, ಹೋಗಿ ಅವರಿಗೆ ತಿನ್ಸುನ್ರಿ, ಅದ್ರ ರಿಯಾಕ್ಷನ್ ಹೆಂಗಿರ್ತಂತ ನೋಡೋಣ ಬನ್ನಿ ಹೋಗೋಣ. ಇದ್ರ ಹೆಸರು Jolochip ಅಂತೇಳಿ. ನಾನು ಮಿಸ್ ಆಗಿ ಚಲೋ ಚಿಪ್ ಅಂದೀನಿ, ಅದಕ್ಕೇನು ಕಮೆಂಟ್ ಹಾಕ್ಬೇಡ್ರಪ್ಪ, ನಮಗೂ ಗೊತ್ತಾಗತ್ತಾ ಮಿಸ್ ಆಗಿ ಅಂದೀನಿ. ನಮ್ಮೂರಲ್ಲೇ ಕಾಂತಾರ ಕುಂತಾರ, ಅಲ್ಲಿ ಹೋಗೋಣ ಈಗ ಅವ್ರ ತಲೆ. ಇವರೇ ಆ ಹುಡುಗರು. ಏನು ಮಾಡಕತ್ತೀರಪ್ಪ ಕುಮ್ಯ? ಒಂದು ಚಾಲೆಂಜ್.
ಏನು ಚಾಲೆಂಜ್ ಅದ?
ಚಲೋ Jolochip ಇದನ್ನ ತಿನ್ಬೇಕು ನೀನು. ತಿನ್ನಕ್ಕಾಗತ್ತಾ?
ತಿನ್ನೋದಲ್ಲ ಇದು?
ತಿನ್ನೋದು ಅದು.
ತಿಂತೀವಲ್ಲ ಹಂಗಾರ?
ಹಾಂ ತಿನ್ನು.
ಮತ್ತೆ ತಿನ್ನೋದ್ರಾಗ ಏನೈತಿ, ತಿಂತೀವಳ?
ತಿನ್ನೋದು ಅದು, ತಿನ್ನು.
ಹ್ಞೂ ತಿಂತಿ.
ಹಾಂ ತಗೋ, ಓಪನ್ ಮಾಡ. ತಿನ್ಬೇಕು. ಆದರೆ ನೀನು ಖಾರ ಅಂತಂತಂದೆ ಅಂದ್ರೆ, ಎಪ್ಪು ಖಾರ ಎವ್ವು ಖಾರ ಅಂತಂದೆ ಅಂದ್ರೆ ಇದಕ್ಕೆ ಪ್ರೈಸ್ ಕೊಡ್ತೀನಿ ನಾನು. ತಿಂದೆ 1000 ರೂಪಾಯಿ.
ನೀರು ಕುಡಿಯಂಗಿಲ್ಲನಾ?
5 ನಿಮಿಷ ಆಗಿನ ನೀರು ಕುಡಿದು. ಇದಕ್ಕೆ ಪ್ರೈಸ್ ಕೊಡ್ತೀನಿ ನಾನು, ನೀ ತಿಂದೆ ಅಂದ್ರೆ 1000 ರೂಪಾಯಿ ಕೊಡ್ತೀನಿ. ಆದ್ರೆ ನೀನು ತಿಂದು ಒಂದ ಮೆಟ್ಟೆದಾಗ ಇರ್ಬೇಕು, ನೀರು 5 ನಿಮಿಷ ನೀರು ಕುಡ್ಲಾರಂಗೆ ಇರ್ಬೇಕು ನೀನು.
ಆಟ್ ಮಾಡಾಕಲ್ಲ ತಿನ್ನು, ಮಾಡ್ತಿ ತಗೋ ಅಟ್ಟೇನು.
ಹಾಂ, ಅವ್ಗೋಟ್ ಕೊಡು ಮತ್ತೆ, ನೀವು ಒಬ್ಬನೇ ತಿನ್ಬೇಡ.
ತಿಂತೀನಿ, ಹರಿಯವಲ್ದದ ಹರಿತು.
ನನ್ನ ಕಡೆಯಿಂದ 1000 ರೂಪಾಯಿ ಗಿಫ್ಟ್ ನಿನಗೆ.
ಹ್ಞೂ.
ಅವ್ಗೋಟ್ ಕೊಡು. ಏನಪ್ಪ ತಿಂತಿಲ್ಲ ನೀನು? ತಿನ್ನು ತಿನ್ನು ತಿನ್ನು, ಹಂಗೆ ತಿನ್ನು, ಗಬಗ್ಗಂತ ತಿನ್ಬೇಕು. ಹೆಂಗೆ ನೀನು? ಉತ್ತರ ಕನ್ನಡದಾಗ ಯಾರೂ ಮಾಡಿಲ್ಲ ಇದನ್ನು. ಉತ್ತರ ಕನ್ನಡದಾರ ಗಟ್ಟಿ ಅಂತಾರೆ, ಅದನ್ನ ತೋರಿಸ್ಬೇಕು ನಮ್ಮ ಇದಕ್ಕೆ. ತಿನ್ನು ಲೇ, ನೀ ತಿನ್ನಿದ್ದು ಒಟ್ಟು ತಳಗ ಬೀಳುತ್ತ, ನೀ ತಿನ್ನಂಗೆ ಏನಾಗತ್ತ?
ಏನೋ ಇದು?
ಅದು Jolochip. ತಿನ್ನು ಲೇ ಕೂಟ್ಯ.
ಏಯ್ ಕೂಟ ತಿನ್ನಲೇ, ತಿನ್ನಕ್ಕ ತಿನ್ನು ತಿನ್ನಲಿಯಪ್ಪ ನೀ. ಇವ್ರಿಗೆ ಸರಿಯಾಗಿ ತಿನ್ನಕ್ಕೆ ಬರಲ್ಲ ಅದು ಕೊಟ್ಟಿದ್ದು. ಅದ್ರ ಬೆಲೆ ಎಷ್ಟು ಕೇಳಿದ್ರೆ ನಾವು ಹಾಕಿದ್ವಿ 500 ರೂಪಾಯಿ ಬೆಲೆ. ಗಾಯ್ಸ್, ಅವರು ಈಗ ತಿಂದು ರಿಯಾಕ್ಷನ್ ನೋಡಿ ನೀವು. ಸರಿಯಾಗಿ ಕಾಣೋದು, ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ತೀನಿ. ಏ ಉಗುಳ್ಬಾರ್ದ. ಎಷ್ಟು ನಿಮಿಷ ಟೈಮ್ ನೋಡಿಲ್ಲ, ಸಾರಿ ನಿನ್ನೆ ಟೈಮ್ ನೋಡಿಲ್ಲ. ಟೈಮ್ ಹಾಂ 2:23 ಆಗೈತಿ. ಉಲ್ಟಾ ಕಾಣಕತೈತಿ. ಒಂದು ನಾನು ಮಾಡ್ತೀನಿ ಗೈಸ್ ನೋಡಿ. ಏಯ್ ಹುಚ್ಚ,
ನೀರು ನಡಿ ಹೋಗೋರ ಈಟ ಕೊಡು. ಊಟದೇನಿ ಕಲಾಸ್ ನೀನು ಹಂಗೈತದ ಈಗ.
ಅದಕ್ಕೆ ಸುಮ್ಮ ಇಲ್ಲ ಇಲ್ಲ, ಏನಾಗೋಲ್ಲ ಏನಾಗೋಲ್ಲ. ಏ ಇಲ್ಲ, ಏನಾಗೋಲ್ಲ ಏನಾಗೋಲ್ಲ. ಕುಮ್ಯ ಸೋಲ್ತೀಯ ಕುಮ್ಯ, ಒಂದೇ ಪ್ಲೇಸ್ನಾಗ ಇರ್ಬೇಕು, ಒಂದೇ ಪ್ಲೇಸ್ನಾಗ ಇರ್ಬೇಕು. ನೋಡಿಲ್ಲ ಯಪ್ಪ ಕುಮ್ಯಾನ ಮಾರಿ ಕೆಂಪ ಆಗೋತ. ಎಲ್ಲ ಮಗ ತೋರಿಸ್ಲಿ ಇಲ್ಲ. ಕುಮ್ಯ ಸೋತ ಕುಮ್ಯ ಸೋತ ಕುಮ್ಯ ಸೋತ. 5 ನಿಮಿಷ 23, 2:23. ಈಗ 1 ನಿಮಿಷ ಆತು ನಿಮ್ದು, 1 ನಿಮಿಷ ಐತಿ ಈಗ.
ಫ್ರೆಂಡ್ಸ್,
Jolochipಪಿನ ಮಹಿಮೆ ನಮ್ಮ ಉತ್ತರ ಕನ್ನಡ ಏನ್ ಜಪ್ಪ ನೀವು. ನಾ ಆಗಿದ್ದು
ಐ ನಿಮ್ಮ ಐ.
ಏ ಸುಳ್ಳ ಡೋಕರ್ ಮಾಡಕತ್ತೀರಿ ನೀವು? ಹಾಂ ಇಲ್ಲ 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 ತೋರಿಸ್ಲಿ ಇಲ್ಲ, ಏ ತೋರ್ಲೆ, ಏ ತೋರ್ಸ್ಕೊಬೇಡ, ತೋರ್ಸಿ, ಏ ತೋರ್ಸಿಲ್ಲ ತೋರ್ಸಿಲ್ಲ, ಏ ತೋರ್ಸ್ಲಿ, ಏ ಅಲ್ಲ ಅಲ್ಲ ಅಲ್ಲ, ರಾಶಿ ರಾಶಿ, ಏ ಮಗ ತೋರ್ಸ್ಲಿ ಲೇ ಲೇ ಏ ತಡಿ ತಡಿ, ಯಾಕಲೆ ಒಂದಕ್ಕ ಇನ್ನೊಂದು ತಿಂತೀನ?
ಯಪ್ಪ ನೋಡೋ ಮರ. ಓಯ್ ಯಪ್ಪ
ಇಲ್ಲಿ ಮಾರಿ ತೋರ್ಸಿ, ಮಾರಿ ತೋರಿಸ್ಲಿ ಇಲ್ಲಿ. ಅಂದ್ರ ರಿಯಾಕ್ಷನ್ ನೋಡ್ಬೇಕಲ್ಲ,
ಯಪ್ಪ
ಏನಾಗತ್ತೆ ಹೇಳ.
ಅವ್ವ ಕಿವಿ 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 ಹೊಂಟವ.
ತಡಿ ನಾವು ಹಾಂ ನನಗೆಲ್ಲಿ ಇವರು ಡೊಕರ್ ಮಾಡಕತ್ತಾರ ಅಂತ ಅನ್ಸಕತ್ತೈತಿ. ಏ ಬಿಡಿಲೇ, ಇದು ಬೇಡ ನಂಗೆ, ಇವರೆಲ್ಲ ಡೋಕರ್ ಮಾಡಕತ್ತಾರ ಅಂತ ಅನ್ಸಕತ್ತೈತಿ ನನಗೆ.
ಏ ಇಲ್ಲ ನಮ್ಮ ತಾಯಿ ನೋಡಿ.
ಏ ಬಿಡಿಲೇ, ಕುಮ್ಯ ಓಡಾಡಕತ್ತಾನ ಲೇ, ಓಡಾಡಿದ್ರೆ ಹೋಗತ್ತೇನೆ ಲೇ ಅದು.
ಯಪ್ಪ
ಹೆಂಗೈತಿ Jolochip?
ಯಾರ ಸಾವಿರದ ಮರ ನೀನು?
ಇವ ಏನು ರಿಯಾಕ್ಷನ್ನ ಕೊಡವಲ್ಲ ಅಂದ್ರೆ ಇವ ಸ್ವಲ್ಪ ತಿಂದನ, ಭಾಳ ತಿಂದಿಲ್ಲ ಇವ. ಏಲ ಏನು ಏ
ಯಾವ ಮರ ನೀ ತಿನ್ನಿಸ್ ಕೆಲಸ ಹೊಡ್ತೀನಿ ನೀನು? 1000 ರೂಪಾಯಿ ನಾನು ಹೊಡ್ತೀನಿ ಹೋಗತ್ತಾಗ.
ಸೋತ್ಯಾ ಸೋತ್ಯಾ?
ಖಾರ ನಿಂದಿಲ್ ತಡಿ ಮರ.
ನಾನು ತಿನ್ಬೇಕಂತ ಮಾಡಿದ್ನಿ, ಆದ್ರೆ ಏನು ಮಾಡೋದು?
ಫ್ರೆಂಡ್ಸ್, ಇವ್ರು ಯಾರಾದ್ರೂ ಹಿಂಗೆ ಹಿಂಗೆ ಹತ್ರ ಬಂದು ತಿನ್ಸಕ ತಿನ್ನಕ್ಕೆ ಹೋಗ್ರಿ, ನೀವು ಕೈ ಮುಗಿತೀವಿ. ಕೋಟೆ ಹೊಲ ಮನೆ ಹಸ್ತೀನಿ ಅಂದ್ರೆ ತಿನ್ಬಾರ್ರಿ.
ಅಷ್ಟು ಇವ ಭಾಳ ತಿಂದಿಲ್ಲ ಇವ. ಇವ ಎಲ್ಲ ತೋರಿಸಿಲ್ಲ ಈ ಮಗ ಭಾಳ ತಿಂದಿಲ್ರಿ, ಅದಕ್ಕೆ ಇವ ಒದ್ದಾಡವಲ್ರಿ.
ಕೈಲಿ
ಎಲ್ಲಿ ತೋರಿಸಿರಿ ಪೀಸ್ ತೋರಿಸಿಲ್ಲ ಹೆಂಗಿರ್ತ?
ಅಪ್ಪ
ಈಟ ಐತ್ರಿ ಪೀಸ್. ಇದಕ್ಕೆ 250 ರೂಪಾಯಿ ನೋಡ್ರಿ ಇದಕ್ಕೆ. ಎಲ್ಲಿ ತೋರಿಸಿಲ್ಲ? 250 ರೂಪಾಯಿ ರೀ.
ಅಲ್ಲ ಕೈ ಮುಗಿತೀನಿ.
ಏ ತಿನ್ನ ಅದಟ.
ನಿನ್ನಾಗ ಮುಕ್ಕಳಾಗ ಮಾರಾಕ ಸುಮ್ಮನೆ ಹೋಗಿ ಒಯ್ದು ನೋಡಿ ನಿನ್ನಾಗ
Jolochip ಮಹಿಮೆ ಹೆಂಗೈತಿ?
ಮಾತ್ರ ನಿಮ್ಮ ಬಾಯಾಗ ಗುಳ್ಳಿ ಎದ್ದಿದ್ದು ತಿಂದ್ರಿ ನೀವು ಕಲಾಸ್. ಏ
ಏನು ಬೆಲ್ಲ?
ಬೆಲ್ಲಾರ ಕೊಡು ಮರ.
ನಮ್ಮ ಉತ್ತರ ಕನ್ನಡದ ಬೆಲ್ಲ ಅಂದ್ರೆ ಏನು ಗೊತ್ತಾಗತ್ತಿಲ್ಲ.
ಹಂಗಲ್ಲ, ಸಕ್ಕರೆ ಕೊಡು ಮರ.
ಏ ಬೆಲ್ಲ ಅಂತ ಬಳ್ಳಿ ಹೋಗ ಗೈಸ್, ಸ್ವಲ್ಪ ಬೆಲ್ಲ ಕೊಡ್ರಿ. ಕಾಮೆಂಟ್ನ್ಯಾಗ ಸಿಂಬಲ್ ಕಳಿಸ್ರಿ ಬೆಲ್ಲದ್ದು.
ರಜ್ಜಿಡ್ದಿದ್ದ
ಹುಡ್ರು ರಿಯಾಕ್ಷನ್.
ಇನ್ಯಾಕೆ ಹೋಗ್ಬರ್ಲೆ?
ಇನ್ನೊಂದು ತಿಂತೀಯಾ?
ಏ ಕೈ ಮುಗುತ್ತೀನಿ ಆಗಲೇ.
ಇನ್ನೊಂದು ತಿಂತೀಯಾ?
ಇದ್ರೊಳಗೆ ಖಾರ ಮುಟ್ಟಿ ಹಿಂಗೆ ನೆಕ್ಕಿನಿ, ಅವಾಗ ಸ್ಟಾರ್ಟ್ ಆದ ನನಗೆ.
ಹ್ಞೂ ಸ್ಟಾರ್ಟ್ ಆತ?
ಸ್ಟಾರ್ಟ್ ಆತು ಖಾರ ಅನ್ಕೊಂಡು ನಾನು.
ಸ್ಟಾರ್ಟ್ ಆತ.
ಇದು ಹಸಿ ಖಾರಕ್ಕಿನ್ನ 100 ಪಟ್ಟು ಜಾಸ್ತಿ ಐತದ.
ಹಸಿ ಖಾರಕ್ಕಿಂತ 100 ರೂಪಾಯಿ ನೋಡಿಲ್ಲ ಗಾಯ್ಸ್, ನಾವು ಎಡಿಟ್ ಮಾಡೋದೇ ಬೇಡ. ಕುಮ್ಮೆಣ್ಣ ಮಾರಿ ಆಲಿಕೆ ಕೆಂಪು ಆಗಿಬಿಟ್ಟೈತಿ ನೋಡ್ರಿ, ವೈಟ್ ಅದನ್ನಲ್ಲ, ಹಂಗಾಗಿ ಕೆಂಪು ಎದ್ದು ಕಾಣಕತೈತಿ. ನನಗೆ ಅನ್ಸಿ ಮಟ್ಟಿಗೆ ಇವ ಗಬ್ರಿ ಶಾಟ್ ತಿಂದಿರ್ಬೇಕು ಅದನ್ನ. ಹಂಗೆ ಚಾಲೆಂಜ್ ಮಾಡಾಕತ್ತಾರ ಅಂದಮೇಲೆ ಅದನ್ನ ಎದಕ್ಕೆ ಮಾಡ್ತಾರಂತ
ನಾ ಹಪ್ಪಳ ಮಾಡಿ ಹಪ್ಪಳ ಯಪ್ಪು ಚಲೋ ಚಪ್ಪ
ಅಲ್ಲ, ಚಾಲೆಂಜ್ ಮಾಡಾಕತ್ತಿರ್ತಾರ ಅಂದ್ರೆ ಇದು ನನ್ನಿಂದ ಆಗತ್ತ ಅನ್ನೋಕ್ಕಿಂತ ಒಂದು ಸ್ವಲ್ಪ ಯೋಚನೆ ಮಾಡಿ ಮಾಡ್ಬೇಕು. ಹಂಗೆ
ಕಿವ್ಯಾಗ ಹೋಗಿ ಬರ್ತದ, ಎಡಿಟ್ ಮಾಡ್ದಾಗ ಹಂಗೆ ಬರ್ತದ ಈಗ.
ಆ್ಯಕ್ಚುಲಿ ಇದನ್ನ ಕುಮ್ಮೆ 18 ವರ್ಷಕ್ಕಿಂತ ತಳಗಿದ್ದವ್ರು ಯಾರೂ ತಿನ್ಬಾರ್ದು. ನಿನ್ಗೆ ಎಷ್ಟು ವರ್ಷ ಈಗ?
17
17. ಈಗ 17 ನೀನು, ಹೌದಿಲ್ಲ? ಹಾಂ, ಗ್ರೇಟ್. ಉತ್ತರ ಕರ್ನಾಟಕ ನಡೀತೈತ. ಉತ್ತರ ಕರ್ನಾಟಕದಾಗ ಏಜ್ ಲಿಮಿಟ್ ಏನೂ ಇಲ್ಲ ಕುಮ್ಮೆ, ನಡೀತೈತಿ.
ಹಾಕಿನ ತೊಗೊಂಡ್ರೆ ಚಳಿಲ್ಲ ಮುಕ್ಕಳ ಮ್ಯಾಗ ತಿನ್ಸು ಮಾಡಿ ತಿನ್ನಿಸಿ ಕ್ಯಾಟ.
ಹಂಗಣ ಮಗನ 1000 ರೂಪಾಯಿ ಕಟ್ತೀನಿ ಅಂತ ಏನು ನಾನು ಏನು ಹಂಗನ? ನೀ ಬ್ಯಾಡ, ನೀ ಸೋತಲ್ಲ ಎದ್ದು ಹೋಗ್ಬಾರ್ಲಿ ಅಂತೇಳಿ ನಾನು ನೀರು ಕುಡಿಬೇಡ ನೋಡಗ, ಕುಡಿಯಾಕತ್ತ ನೋಡ್ರಿ ಇವನು.
ಅವ ಅಲ್ಲ ಅಲ್ಲವ ಘನಮಗನ ಅಲ್ಲವ, ನೀರು ಕುಡಿಯತ್ತ.
ಏನು
ನಾ ನೀರು ಕುಡ್ದಿಲ್ಲ.
ವಿಡಿಯೋದಾಗ ರೆಕಾರ್ಡ್ ಆಗೈತಿ.
ಯಪ್ಪ.
ಈಗ ಒಂಥರ ಆಗ್ತದೆ.
ಏನಾಗತೈತಿ? ಏನಾಗತೈತಿ?
ಕಿವ್ಯಾಗ ಖಾರ. ಆ ಆ ಭಾಳ ಖಾರ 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 ಅಲ್ಲಿ ತುಂಬದಂಗೆ ಆಗುತ್ತೆ.
ಕಿವ್ಯಾಗ ಖಾರ? ಕಿವ್ಯಾಗ ಆಸೆ ಬರ್ತನ್ಲಿ ಅದ. ಕಿವ್ಯಾಗ ಆಸೆ
ಮುಕ್ಕಳಾಗ ಮುಕ್ಕಳಾಗ ಹಸಿ ಬರುತ್ತೆ ಮುಕ್ಕಳಾಗ. ಎಂತ ಚಂದ ಕೇಳ್ತ ನೋಡು. ತಿಂದಿ ಇಲ್ಲ ಒಮ್ಮೆ ಅದನ್ನ? ತಿನ್ನು ಒಮ್ಮೆ ನೋಡು ಈಗ.
ಇಲ್ಲಿ. ಏ ನಾವಲ್ಲಪ್ಪ.
ಮತ್ತೆ ಇದು ಹೆಂಗೈತಿ ನೋಡು. ನಾ 5,000 ಕೊಡ್ತೀನಿ ತಿನ್ನು.
ಯಾರ ನನಗೆ ಗೊತ್ತೈತಲ್ಲ, ಅನುಭವಸ್ತ್ರ ಯಾವತ್ತಲ್ಲ ತಿನ್ನೋದಿಲ್ಲ. ನೀನು 5,000 ಅಲ್ಲ ತಿಂತಿದ್ನಣ್ಣ. ಆದ್ರೆ ಏನು ಮಾಡೋದು, ಬ್ಯಾಡ ನನಗೆ ಚಾಲೆಂಜ್ ಹಾಕ್ಸ್ ಬ್ಯಾಡ ನನಗೆ.
ಯಪ್ಪ.
ಯಾಕೆ ಅಪ್ಪ? ಕೂಟಿ ಹೆಂಗೈತ್ಲಿ? ಚಲೋ ಐತಾ? ತಗೋ, ನೀರು ಕುಡಿಬೇಕಾರೆ ಇನ್ನು.
ಮತ್ತೆ ಹೆಂಗೈತಿ?
ಮನೆಗೆ ಹೋಗುವ ಹೊತ್ನ್ಯಾಗ ನೋಡ್ರಿ, ಕುಮ್ಯಾಗ Jolochip ರಿಯಾಕ್ಷನ್ ಆಗಕತ್ತೈತಿ.
ಇಲ್ಲೇ ಚಡ್ಡೆ.
ಹಂಗೈತಪ್ಪ Jolochip ಚಾಲೆಂಜ?
ಯಾರನಾರ
Jolochip challenge Jolo ಅಂತೈತಿ, ನಾನು ಹೆಚ್ಚಾನ ಹೆಚ್ಚಾಗಿ Jolochip ಅಂತೀನಿ. ಹೆಂಗೈತಿ?
ಭಾಳ ಖಾರ ಐತಿ ಕಿವ್ಯಾಗ ಇಂತಲ್ಲಿ ಮತ್ತು ಅಂತಲ್ಲಿ ಆಶ್ ಬರತೈತಿ ಹೋಗಿ.
ಹ್ಞೂ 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 ಡೈರೆಕ್ಟ್ ಹೇಳಲ್ಲ, ಅದಕ್ಕೆ ಏನಾಗುತ್ತ?
ತಿಗದಾಗ ಆಶ್ ಹೋಗಿ ಬರುತ್ತಾ. ಫ್ರೆಂಡ್ಸ್, ನೀವು ಯಾರ ಚಾಲೆಂಜಿಂಗ್ ಮಾಡಿ ತಿನ್ಸಾಕ್ ಬಂದ್ರೆ ಮಾತ್ರ ತಿನ್ನಬಾಡ್ರಿ. ಇನ್ನೂ ಹಂಗೆ ಚಾಲೆಂಜ್ ಮಾಡಾರ ತಿನ್ಸಾಕ್ ಬಂದ್ರೆ ತಿನ್ರಿ. ಇನ್ನೂ ತಡ್ಕೊಳೋ ಶಕ್ತಿ ಆಗೋಲ್ಲ. ಅವ್ರು ಹೇಳಿದ್ದು ನೀವು ಇದನ್ನ ಅವ್ರು ಹೇಳಿದ್ದು ನೀವು ಪಾಲ್ಸೋದಾಗೋಲ್ಲ.
ರೊಕ್ಕನು ಹೊಕ್ಕವು, ರೊಕ್ಕನು ಹೊಕ್ಕವು.
ನೀವು ಹೋಕಿರಿ.
<laughs> ನಿನಗೆ ಹೆಂಗತಪ್ಪ? 18 ವರ್ಷಕ್ಕಿಂತ ತಳಗಿದ್ದಾರೆ ಯಾರು ತಿನ್ನಕ್ಕೆ ಹೋಗ್ಬೇಡ್ರಿ. ಇದು ಇದ್ರ ಮ್ಯಾಗ ಕೊಟ್ಬಿಟ್ರಿ ಎಲ್ಲ ಲಾಸ್ಟ್ ಚಿಪ್ ಚಾಲೆಂಜ್ ಲೆಂಜ್ ಅಂದು ಕೊಟ್ರಿ. ಅಂದ್ರೆ ಅವರು ಇದು ನಿಮ್ಮ ತಿಂದ್ರೆ ನಿಮ್ಮ ಕೊನೆ ಚಿಪ್ ಆಗ್ಬೋದು ಇದಂತೆ ಹೇಳ್ಯಾರ ಅವರು. ನಮ್ಮ ಹುಡ್ರಂತೂ ಹಂಗಂತೂ ಇಲ್ಲ ಅವ್ರು, ಯಾಕಂದ್ರೆ ಅವ್ರು ಗಟ್ಟಿ ಮುಟ್ಟಿದಾರ ಹುಡ್ರು.
ಯಾರಿಗಾರ ಹೋಗಿ ನೀವು ಕೊಟ್ರಪ್ಪ ಅಂದ್ರೆ ನೀವು ಅವ್ರು ಅಂಕೋರ್ ತಿಂದಾರ ಅಂಕೋರ್.
ನಮ್ಮ ಉತ್ತರ ಕನ್ನಡದಾಗ ಯಾರೂ ಈ ಥರ ಚಾಲೆಂಜ್ ಮಾಡಿಲ್ಲ ಅಂತೀನಿ. ಆಲ್ಮೋಸ್ಟ್ ನಾನು ಎಲ್ಲ ಸರ್ಚ್ ಮಾಡಿ ನೋಡೀನಿ. ಅಕಸ್ಮಾತ್ ಯಾರಾದರೂ ಉತ್ತರ ಕನ್ನಡದವ್ರು ಮಾಡಿದ್ರೆ ಸ್ವಲ್ಪ ಅವ್ರ ನೇಮ್ ಅಥವಾ ಯಾಕಂದ್ರೆ ಅವ್ರ ಚಾನಲ್ ಕಮೆಂಟ್ ಮಾಡಿ ನಮ್ಗೆ, ಅಂದ್ರೆ ನಾವು ಒಂದು ಸ್ವಲ್ಪ ಹೇಳ್ರಿ.
ಹಂಗೆ ಹೇಳ್ಕೊಂತ ಈ ವಿಡಿಯೋ ಹೆಂಗಿತ್ತಂದ ಸಬ್ಸ್ಕ್ರೈಬ್ ಹೆಂಗಿತ್ತಂದ ಕಮೆಂಟ್ ಮಾಡಿ. ವಿಡಿಯೋ ತಪ್ಪಿದ್ದಲ್ಲಿ ಒಳಗೆ ಕಮೆಂಟ್ ಒಳಗೆ ಸ್ವಲ್ಪ ಬೈರಿ.
ಮತ್ತು ಅಂದ್ರೆ ಕಾಮಿಡಿ ಸ್ವಲ್ಪ ತಡೆ ಹಿಡಿದ್ವಿ ರೀ ನಾವು, ಅದನ್ನೇ ಮಾಡ್ಬೇಕಂತಿಲ್ಲ. ಯಾಕಂದ್ರೆ ಹುಡ್ರು ಸಾಲಿಗೆ ಹೊಂಟ್ರ, ಸಾರಿ ಕಾಲೇಜ್ ಹೊಂಟ್ರ ಅವ್ರು ಹುಡ್ರು. ಕಾಲೇಜ್ ಕುಮಾರ, ಇವನ ಹೆಸರು ಕುಮಾರ್ ರೀ, ಕಾಲೇಜ್ ಹೊಂಟನ್ರಿ ಅವ, ಕಾಲೇಜ್ ಕುಮಾರ ಏನ್ರಿ ಅವ. ಹಂಗೆ ಹುಡ್ರದು ಮತ್ತು ಅವರು ಇನ್ನು ಬರ್ಬರ್ತಾ ಓದ್ಕೊಂತ ಹೋಕಾರ. ಅದಕ್ಕೆ ಸ್ವಲ್ಪ ತಡೆ ಹಿಡ್ದೀವಿ. ಗ್ಯಾಪ್ ಇದ್ದಾಗ ಒಂದು 2 ನಿಮಿಷದಾಗ ಇಂಥ ವೀಡಿಯೋ ಮಾಡ್ಕೋತೀವಿ. ಅದಕ್ಕೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಂಗೆ ಮತ್ತು
ವಿಡಿಯೋ ಹೆಂಗಿತ್ತಪ್ಪ ಅಂತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಬಂದು ಕಮೆಂಟ್ ಮಾಡಿರಿ. ವಿಡಿಯೋ ತಪ್ಪಿತ್ತಂದ್ರೆ ಸ್ವಲ್ಪ ಅಲ್ಲೇ ಕಮೆಂಟ್ ಒಳಗೆ ತಿಳ್ಕೊರಿ.
ನಮ್ಮನ್ನು ಬೇಯ್ಬೇಡ್ರಿ, ಇವ್ರನ್ನೇ ಬೇರೆ, ಯಾಕಂದ್ರೆ ಇವ್ರ ತಿಂದಾರೆ. ಯಾಕಂದ್ರೆ ನಾ ಮಲ್ಯಕ್ಕೆ ಹೇಳಿದ್ರೆ ಮೂದಕ್ಕಿತ್ರಿ, ನಾ ತಿನ್ನಲ್ಲ ಅವ್ರು ಮೂದ ಬಿಡ್ತಿದ್ರಿ.
ಏ ನಮ್ಗೆ ಹೆಂಗೆ ಗೊತ್ತು ರೀ?
ನಾ ವಿಡಿಯೋ ನಾ ಮಾಡ್ತಿದ್ದಿಲ್ಲ ರೀ, ಅವ್ರ ತಿಂತೀನಿ ಅಂದ್ರೆ ತಿಂಡಿ ಹೆಚ್ಚಾಗಿ ತಿಂದಾರೆ ಅವರು, ಮತ್ತು ಹಂಗೆ ಅನುಭವಿಸ್ಯಾರ ರೀ. ಅದ ಯಾವ ಥರ ವೀಡಿಯೋ ಮಾಡೋಕಂತ ಕಮೆಂಟ್ ಮಾಡಿರಿ. ನನಗೆ ಹೆಚ್ಚಾನ ಹೆಚ್ಚು ಕ್ಯಾಂಪಿಂಗ್ ವೀಡಿಯೋ ಮಾಡ್ಬೇಕಂತ ಭಾಳ ಆಸೆ ಐತಿ. ಅದಕ್ಕೊಂದು ಮನಿ ಖರ್ಚಾಗ್ತಾವೆ ರೀ. ನೋಡೋಣ ರೀ, ಆದಷ್ಟು ನೀವು ಏನು ಮಾಡ್ಬೇಕಂತ ಇದು ಕಮೆಂಟ್ ಮಾಡಿರಿ, ನಾವು ಮಾಡ್ತೀವಿ ರೀ.
ಕಟ್ ಮಾಡಾಕ ಹೋಗಿ ಕಟ್ ಮಾಡಿ.
ಜೈ ಹಿಂದ್.
ಹಾಂ, ಇನ್ನೊಂದು ಐತಿ.